ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಇವತ್ತಿನ ವಚನ ಅಕ್ಕಮಹಾದೇವಿಯವರ ವಚನ ಮತ್ತು ಅವರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಅರಿಯದವರೊಡನೆ ಸಂಗವ ಮಾಡಿದರೆ, ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ. ಬಲ್ಲವರೊಡನೆ ಸಂಗವ ಮಾಡಿದರೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿನ್ನ ಶರಣರ ಸಂಘ ಮಾಡಿದರೆ ಕರ್ಪೂರಗಿರಿಯ ಉರಿಯು ಕೊಂಬಂತೆ. ನೋಡ್ರಿ, ಈ ವಚನದ ಅರ್ಥವನ್ನು ಅಕ್ಕಮಹಾದೇವಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತಂದರೆ, ಅರಿಯದವರ ಹಾಗೂ ಬಲ್ಲವರೊಡನೆ ಮಾಡುವ ಸಂಘ ಹಾಗೂ ಅದರ ಪರಿಣಾಮಗಳನ್ನು ಒಂದೊಂದಾಗಿ ಉದಾಹರಣೆಯ ಮೂಲಕ ಸ್ಪಷ್ಟಪಡಿಸಿದ್ದಾಳೆ. ಸಂಘ ಹಾಗೂ ಅದರ ಪರಿಣಾಮಗಳನ್ನು ಒಂದೊಂದು ಉದಾಹರಣೆಯ ಮೂಲಕ ಸ್ಪಷ್ಟಪಡಿಸಿದ್ದಾಳೆ. ಸಂಘ, ಒಡನಾಟ ಅಥವಾ ಸ್ನೇಹ ಎಂಬುದು ಮನುಷ್ಯನ ಒಂದು ಸಹಜವಾದ ಪ್ರವೃತ್ತಿ. ಸಂಘಕ್ಕಿಂತ ಮೊದಲು ಅದರ ಪರಿಣಾಮದ ಕುರಿತು ಅರಿತುಕೊಳ್ಳಬೇಕೆಂಬುದು ಅಕ್ಕನ ನಿಲುವು. ಅದರ ಪರಿಣಾಮ ಕುರಿತು ಅರಿತುಕೊಳ್ಳಬೇಕೆಂಬುದು ಅಕ್ಕನ ನಿಲುವು. ಅರಿಯದವರೊಡನೆ ಮಾಡುವ ಸಂಘವು ಕಲ್ಲನ್ನು ಹೊಡೆದು ಬೆಂಕಿಯನ್ನು ಬೆಂಕಿ ಕಿಡಿಯನ್ನು ಪಡೆದಂತೆ. ಈ ಪ್ರಕ್ರಿಯೆಯಲ್ಲಿ ಹುಟ್ಟಿಕೊಂಡ ಬೆಂಕಿ ಕಿಡಿಯ ಎಲ್ಲವನ್ನೂ ಸುಟ್ಟಿಬಿಡಬಹುದು ಅಥವಾ ನಾಶಕ್ಕೆ ಕಾರಣವಾಗಬಹುದು. ಆದರೆ ಬಲ್ಲವರೊಡನೆ ಮಾಡುವ ಸಂಘವು ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದುಕೊಂಡಂತೆ. ಈ ಪ್ರಕ್ರಿಯೆಯಲ್ಲಿ ಹುಟ್ಟಿಕೊಂಡ ಬೆಣ್ಣೆಯಾಗಲಿ ಮಜ್ಜಿಗೆಯಾಗಲಿ ದೇಹದ ಆರೋಗ್ಯಕ್ಕೆ ಕೆಡಕಾಗದೆ ಪೂರಕವಾಗುತ್ತದೆ. ಅವು ಮನುಷ್ಯನ ಆರೋಗ್ಯವನ್ನು ವೃದ್ಧಿಸುವಂತಹ ವೃದ್ಧಿಸುವಂಥವು. ಹಾಗಾಗಿ ಅರಿಯದವರ ಸಂಘಕ್ಕಿಂತ ಬಲ್ಲವರ ಸಂಘವೇ ಹೆಚ್ಚು ಶ್ರೇಯಸ್ಕರ. ಅಕ್ಕ ಮಹಾದೇವಿ ಈ ಎರಡು ದೃಷ್ಟಾಂತಗಳನ್ನು ಆಧಾರವಾಗಿಟ್ಟುಕೊಂಡು ನೋಡಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರಪ್ಪ ಅಂತಂದರೆ, ಚನ್ನಮಲ್ಲಿಕಾರ್ಜುನನೊಂದಿಗೆ ಮಾಡುವ ಸಂಘವು ಕರ್ಪೂರಗಿರಿಗೆ ಬೆಂಕಿ ಹತ್ತಿಕೊಂಡೇ ಕೊಂಡಂತೆ ಎಂದು ಪ್ರತಿಪಾದಿಸುತ್ತಾಳೆ. ಕರ್ಪೂರಗಿರಿಗೆ ಬೆಂಕಿ ಹತ್ತಿಕೊಂಡಂತೆ ಎಂದು ಪ್ರತಿಪಾದಿಸುತ್ತಾಳೆ. ಕರ್ಪೂರಗಿರಿಗೆ ಬೆಂಕಿ ಹತ್ತಿಕೊಂಡರೆ ಅಲ್ಲಿ ಯಾವ ಶೇಷವೂ ಉಳಿಯುವುದಿಲ್ಲ, ಎಲ್ಲವೂ ಬೆಂಕಿಯಲ್ಲಿ ಲೀನವಾಗುತ್ತದೆ. ಹಾಗಾಗಿ ಶರಣರು ಚನ್ನಮಲ್ಲಿಕಾರ್ಜುನನ ಸಂಘವನ್ನು ಮಾಡಿದರೆ ಅಂಥವರು ಚನ್ನಮಲ್ಲಿಕಾರ್ಜುನನಲ್ಲಿ ಲೀನವಾಗುತ್ತಾರೆ ಎಂದು ಭಾವಿಸುತ್ತಾಳೆ. ಅವರಿಗೆ ಮೋಕ್ಷ ದೊರೆಯುತ್ತದೆ.
ದಯೆಯೇ ವಿನಃ ಮತ್ತೆ ಮತ್ತೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬರುವ ಜಂಜಾಟವಿರುವುದಿಲ್ಲ ಎಂದು ಸ್ಪಷ್ಟಪಡಿಸುತ್ತಿದ್ದಾಳೆ. ಮನುಷ್ಯ ತನ್ನ ಬದುಕಿನ ಅವಧಿಯಲ್ಲಿ ಒಡನಾಟಕ್ಕೆ ಯೋಗ್ಯರು ಅಥವಾ ಅಯೋಗ್ಯರು ಯಾವುದೆಂಬ ಯಾವುದು ಯಾರೆಂಬುದನ್ನು, ಅದರ ಒಳಿತು ಕೆಡುಕುಗಳನ್ನು ಅರಿತುಕೊಂಡಿರಬೇಕಾಗುತ್ತದೆ. ಆದರೆ ಮನುಷ್ಯ ಅದನ್ನು ಪರಿಭಾವಿಸದೆ ಒಳಿತಿಗಿಂತ ಹೆಚ್ಚಾಗಿ ಕೆಡುಕಿನ ಒಡನಾಟಕ್ಕೆ ಮಾರು ಹೋಗಿ ಅನಂತರ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ ಎಂದು ಅಕ್ಕಮಹಾದೇವಿ ತನ್ನ ವಚನದಲ್ಲಿ ಸ್ಪಷ್ಟಪಡಿಸಿದ್ದಾಳೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.